ಈ ರಾಜ್ಯದಲ್ಲಿ ಈವರೆಗೂ ಕೂಡ 35 ಕೇಸ್ಗಳು ಪತ್ತೆಯಾಗಿದ್ದಾವೆ, ಆಕ್ಟಿವ್ ಕೇಸಸ್ಗಳಿದಾವೆ ರಾಜ್ಯದಲ್ಲಿ ಅನ್ನೋದು ಗೊತ್ತಾಗ್ತಾ ಇದೆ. ಬರೋಬ್ಬರಿ 35 ಪ್ರಕರಣಗಳು ರಾಜ್ಯದಲ್ಲಿ ಈವರೆಗೆ 35 ಕೊರೊನಾ ಕೇಸ್ಗಳು ಪತ್ತೆಯಾಗಿದ್ದಾವೆ. ಈ ತಿಂಗಳಲ್ಲೇ 16ರಿಂದ 17 ಪ್ರಕರಣಗಳು ಪತ್ತೆಯಾಗಿದ್ದಾವೆ ಅಂತ ನೋಡಿ. ಈ ತಿಂಗಳಲ್ಲೇ, ಮೇ ತಿಂಗಳಲ್ಲೇ ಯಾವುದೇ ಸೀರಿಯಸ್ ಸನ್ನಿವೇಶಗಳು ಕಂಡು ಬಂದಿಲ್ಲ. ಆರೋಗ್ಯ ಸಚಿವ ದಿನೇಶ್ ಗುಂಡುರಾವ್ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಮಾನಿಟರಿಂಗ್ ಮಾಡೋದಕ್ಕೆ ಟೆಕ್ನಿಕಲ್ ಕಮಿಟಿ ಸಲಹೆಯನ್ನ ನೀಡಿದೆ. ಯಾರೂ ಗಾಬರಿ ಪಡುವಂತ ಅಗತ್ಯ ಇಲ್ಲ, ಅವಶ್ಯಕತೆ ಇರೋರಿಗೆ ಮಾತ್ರ ಟೆಸ್ಟಿಂಗ್ ಮಾಡೋದಕ್ಕೆ ಸೂಚನೆಯನ್ನ ನೀಡಲಾಗಿದೆ. ಬಾಣಂತಿಯರು, ಮಕ್ಕಳು ಮಾಸ್ಕ್ ಹಾಕಲು ಸೂಚನೆಯನ್ನ ನೀಡಲಾಗಿದೆ. ರಾಜ್ಯದಲ್ಲಿ ಈವರೆಗೂ 35 ಕೊರೊನಾ ಕೇಸ್ಗಳು ಪತ್ತೆಯಾಗಿದ್ದಾವೆ. ಹೀಗೆ ಶುರುವಾಗಿತ್ತು, ಆಗಲೂ ಕೂಡ ಒಂದು ಕೇಸ್ ಶುರುವಾಯಿತು, ಅದಾದ ನಂತರ ಹಾಗೆ 1000, 2000, ಲಕ್ಷ ಈ ರೀತಿಯಾಗಿ ಕೇಸಸ್ಗಳು ಕಂಡು ಬರೋದಕ್ಕೆ ಶುರುವಾಗಿತ್ತು. ಆಗ ಸಿಕ್ಕಾಪಟ್ಟೆ ನಿರ್ಲಕ್ಷ್ಯ ಆಯಿತು. ಆದರೆ ಈಗ ಆರೋಗ್ಯ ಸಚಿವ ದಿನೇಶ್ ಗುಂಡುರಾವ್ ಅವರು ಹೇಳೋ ಪ್ರಕಾರ ಮಾನಿಟರಿಂಗ್ ಮಾಡೋದಕ್ಕೆ ಸಲಹೆಯನ್ನ ನೀಡಲಾಗಿದೆ. ಯಾರೂ ಕೂಡ ಗಾಬರಿ ಪಡುವಂತ ಅವಶ್ಯಕತೆ ಇಲ್ಲ, ಸೊ ಆರಾಮಾಗಿರಿ ಅನ್ನೋ ನಿಟ್ಟಿನಲ್ಲೂ ಕೂಡ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಆರೋಗ್ಯ ಸಚಿವ ದಿನೇಶ್ ಗುಂಡುರಾವ್ ಅವರು. ಇನ್ನು 2024ರಲ್ಲಿ ಉದ್ಭವವಾದ ಎರಡು ಹೊಸ ತಳಿಯ ವೈರಸ್ಸು ಅನ್ನೋದು ಗೊತ್ತಾಗ್ತಾ ಇದೆ. ಈಗಾಗಲೇ JN1 virus ಉಪತಳಿಗೆ ಲಸಿಕೆ ಲಭ್ಯ ಇದೆ. ಏನಿದು ಕೋವಿಡ್ ಹೊಸ ರೂಪಾಂತರ ಅನ್ನೋದನ್ನ ಗಮನಿಸ್ತಾ ಇದ್ದೀವಿ. ಒಮಿಕ್ರಾನ್ ವೈರಸ್ 30ಕ್ಕೂ ಹೆಚ್ಚು ಉಪತಳಿಯನ್ನ ಸೃಷ್ಟಿ ಮಾಡಿದೆ. ಒಮಿಕ್ರಾನ್ ಅಂತ ಹೇಳಿ ನಾವು ಈ ಹಿಂದೆನೂ ಕೂಡ ಸಾಕಷ್ಟು ಮಾತನಾಡಿದ್ದೀವಿ ಇದರ ಬಗ್ಗೆ. ಕೋವಿಡ್ ಎಂಡಮಿಕ್ ಆಗಿದ್ರೂ ಕೂಡ ಹೊಸ ತಳಿಗಳ ರೂಪಾಂತರ ಇದು. ಆಗಾಗ ಉಪತಳಿಗಳ ವೈರಾಣು ಉಲ್ಬಣವಾಗುತ್ತದೆ ಅಂತ ತಜ್ಞರು ಹೇಳಿದ್ದಾರೆ. ಒಮಿಕ್ರಾನ್ BA.2.86 ವೈರಸ್ನ ಉಪತಳಿಗಳ ಹಾವಳಿ ಈಗ ಜಗತ್ತಿನಾದ್ಯಂತ ಹೆಚ್ಚಾಗಿದೆ. ಒಮಿಕ್ರಾನ್ ಉಪತಳಿ JN1 ವೈರಸ್ನಿಂದ ಮತ್ತಷ್ಟು ಉಪತಳಿ ಸೃಷ್ಟಿಯಾಗಿದೆ. ಹಾಗಾಗಿನೇ ಇದು ಇಷ್ಟೊಂದು ಹರಡ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇರೋದು ಅನ್ನೋ ನಿಟ್ಟಿನಲ್ಲಿ ಆರೋಗ್ಯ ಸಚಿವ ದಿನೇಶ್ ಗುಂಡುರಾವ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಒಟ್ಟಾರೆ ಇದರ ಬಗ್ಗೆ ಈಗಾಗಲೇ ಕ್ರಮವನ್ನ ತೆಗೆದುಕೊಳ್ಳಲಾಗುತ್ತೆ, ಒಂದಿಷ್ಟು ಸಲಹೆಯನ್ನ ಕೂಡ ನೀಡಲಾಗಿದೆ. ಸೊ ಎಲ್ಲ ವಿಧದಲ್ಲೂ ಕೂಡ ಯೋಚನೆಯನ್ನ ಮಾಡಬೇಕು. ಈ ಹಿಂದೆ ಯಾವ ರೀತಿಯಾಗಿ ಕೇರ್ಲೆಸ್ ಮಾಡಿದ್ರು ಆ ಕೇರ್ಲೆಸ್ ಅನ್ನ ಇಲ್ಲಿ ಮಾಡೋ ಹಾಗಿಲ್ಲ ಈಗ. ಯಾಕೆ ಅಂತ ಹೇಳಿದ್ರೆ ಇನ್ನೇನು ಶಾಲೆಗಳು ಕೂಡ ಪುನರಾರಂಭ ಆಗ್ತಾ ಇದೆ. ಮತ್ತೊಂದು ಕಡೆ ಈ ಹಿಂದೆ ಆದಂಥ ಘಟನೆಗಳು ಯಾವತ್ತೂ ಕೂಡ ನಡಿಬಾರ್ದು ಅನ್ನೋ ನಿಟ್ಟಿನಲ್ಲಿ ಎಲ್ಲ ಜನ ಹೇಳ್ತಾ ಇರೋದು. ಹಾಗಾಗಿನೇ ಸರ್ಕಾರದ ಮೇಲೆ ಬಹಳಷ್ಟು ಜವಾಬ್ದಾರಿ ಇದೆ, ಆರೋಗ್ಯ ಇಲಾಖೆಯ ಮೇಲೆ ಸಿಕ್ಕಾಪಟ್ಟೆ ಜವಾಬ್ದಾರಿ ಇದೆ. ಸೊ ಈ ಸಂದರ್ಭದಲ್ಲಿ ಯಾವ ರೀತಿಯಾದಂಥ ಕ್ರಮಗಳನ್ನು ಸರ್ಕಾರ ತೆಗೆದುಕೊಳ್ಳುತ್ತೆ ಅನ್ನೋದೇ ಕುತೂಹಲ.
ಅದರಲ್ಲೂ ದಿನೇಶ್ ಗುಂಡುರಾವ್ ಅವರು ಹೇಳಿದ್ದಾರೆ ಈಗಾಗಲೇ, ಇಲ್ಲ ಕ್ರಮವನ್ನು ತೆಗೆದುಕೊಳ್ತೀವಿ ಅನ್ನೋ ನಿಟ್ಟಿನಲ್ಲಿ. ಈ ತಿಂಗಳಲ್ಲಿ 16ರಿಂದ 17 ಪ್ರಕರಣಗಳು ಪತ್ತೆ ಆಗಿದ್ದಾವೆ ಅನ್ನೋದು ಗೊತ್ತಾಗ್ತಾ ಇರುವಂಥ ವಿಚಾರ ನೋಡಿ. ಅದರಲ್ಲೂ ಮೇ ತಿಂಗಳಲ್ಲೇ 16ರಿಂದ 17 ಪ್ರಕರಣಗಳು, ಅಂದರೆ ಇದು ಒಂದೇ ತಿಂಗಳಲ್ಲಿ ಇಷ್ಟೊಂದು ಪ್ರಕರಣಗಳು ರಾಜ್ಯದಲ್ಲಿ ಪತ್ತೆ ಆಗ್ತಾವೆ ಅಂತ ಅಂದಾಗ ಮತ್ತಷ್ಟು ಪ್ರಕರಣಗಳು ಜಾಸ್ತಿ ಆಗುವಂಥ ಸಾಧ್ಯತೆ ಕಂಡು ಬರ್ತಾ ಇದೆ. ಮೇ ತಿಂಗಳಲ್ಲಿ ಇದುವರೆಗೂ, ಇನ್ನು ಮೇ ತಿಂಗಳು ಮುಗುದಿಲ್ಲ, ಇಷ್ಟರಲ್ಲೇ 16ರಿಂದ 17 ಪ್ರಕರಣಗಳು ಬಂದಿದ್ದಾವೆ.